ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜಯ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹ ಸ್ವಾದ ನಮೋಸ್ತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿ ಹರಿಣಿ ಜಯ ಸರ್ವಗತೆ ದೇವಿ ದೀಪಯಕ್ಷಿಣಿ ನಮೋಸ್ತುತೆ. ಜಗಜ್ಜನನಿಯಾಗಿರ್ತಕ್ಕಂಥ ಸರ್ವ ಲೋಕಗಳಿಗೂ ಕೂಡ ಅದ್ಭುತ ಮಾತೆಯಾಗಿರ್ತಕ್ಕಂಥ ದೀಪಯಕ್ಷಿಣಿ ತಾಯಿಗೆ ನಮಸ್ಕಾರವನ್ನು ಮಾಡ್ತಾ, ನಮ್ಮ ಒಂದು ಆರಾಧ್ಯ ದೈವ ದೀಪಯಕ್ಷಿಣಿಯನ್ನು ಒಂದಷ್ಟು ಜನಗಳಿಗೆ ನಾವು ಪರಿಚಯ ಮಾಡಿಕೊಟ್ಟಿದ್ವಿ. ಇವತ್ತಿನ ದಿವಸ ಆ ಯಕ್ಷಿಣಿಯ ದೀಕ್ಷೆಯನ್ನು ತೊಗೊಂಡೋಗಿ ಯಕ್ಷಿಣಿಯ ಒಂದು ಜಪವನ್ನು ಮಾಡ್ತಾ ಬಹಳಷ್ಟು ಅನುಕೂಲ ಮಾಡಿಕೊಂಡಿದ್ದಾರೆ, ಬಹಳಷ್ಟು ಅನುಭವಗಳಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಾನು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ದೀಪಯಕ್ಷಿಣಿಯನ್ನು ಪ್ರತಿಯೊಬ್ಬ ಹೆಂಗಸರು ಗಂಡಸರು ಒಂದು ಶುಭವಾಗಿರ್ತಕ್ಕಂಥ ದಿವಸವನ್ನು ಆಯ್ಕೆ ಮಾಡಿ. ಶುಭವಾದ ದಿವಸ ಅಂದರೆ ಯಾವುದು? ಶುಕ್ರವಾರ, ಮಂಗಳವಾರ, ಅಷ್ಟಮಿ, ಹುಣ್ಣಿಮೆ, ಅಮಾವಾಸ್ಯೆ, ಈ ಥರ ದಿವಸಗಳನ್ನು ಆಯ್ಕೆ ಮಾಡಿ ಒಂದು 5 ಅಷ್ಟಮಿನೋ, 5 ಅಮಾವಾಸ್ಯೆನೋ, 5 ಹುಣ್ಣಿಮೆನೋ, 5 ಶುಕ್ರವಾರನೋ, 5 ಮಂಗಳವಾರನೋ ಮೊದಲಿಗೆ ತಮ್ಮ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಯಕ್ಷಿಣಿಯನ್ನು ಕರೆಯಿರಿ. ಆ ದೇವಿ ಒಂದು ಸಲ ನಿಮ್ಮ ಕಡೆಗೆ ಕಣ್ಣು ಬಿಟ್ಬಿಟ್ರೆ, ನಿಮ್ಮ ಕಡೆಗೆ ಒಲ್ದು ಬಿಟ್ರೆ ಜೀವನದಲ್ಲಿ ಏನೆಲ್ಲ ನಿಮ್ಗೆ ಬೇಕಾಗತ್ತೋ ಅದೆಲ್ಲವೂ ಸಿಗತ್ತೆ. ಐಶ್ವರ್ಯ, ಅಂತಸ್ತು, ಆರೋಗ್ಯ ಎಲ್ಲವೂ ಸಿಗತ್ತೆ. ನಿಮ್ದು ಎಂಥದ್ದೇ ಒಂದು ಕೇಸ್ಗಳಿರಲಿ, ಎಂಥದ್ದೇ ಒಂದು ಸಮಸ್ಯೆಗಳಿರಲಿ, ತೊಂದರೆ ಇರಲಿ, ಅವೆಲ್ಲವೂ ಕೂಡ ಬಗೆಹರಿಯುತ್ತಾ ಹೋಗುತ್ತೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಪರಿಹಾರ, ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಆರಾಧನೆ. ಏನು ಮಾಡಬೇಕು? ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕೋದು, 3 ಚಿಕ್ಕ ಚಿಕ್ಕ ದೀಪವನ್ನು ಇಟ್ಬಿಟ್ಟು ಶುದ್ಧವಾಗಿರ್ತಕ್ಕಂಥ ಹತ್ತಿಯ ಒಂದು ಬತ್ತಿಯನ್ನು ಹಾಕಿ, ಎಣ್ಣೆ ಹಾಕಿ, ದಕ್ಷಿಣ ದಿಕ್ಕಿಗೆ ಅದನ್ನು ಮುಖ ಮಾಡಿ ಇಟ್ಬಿಟ್ಟು ಆ ದೀಪಕ್ಕೆ ಅರಿಶಿನ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆಗಳಿಂದೆಲ್ಲ ಪೂಜೆ ಮಾಡಿ ಒಂದು ನೈವೇದ್ಯ ಕೊಟ್ಟು ಆ ದೀಪಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಆ ಬೆಳಗ್ತಾ ಇರ್ತಕ್ಕಂಥ ದೀಪಕ್ಕೆ ಆ ಒಂದು ಜ್ಯೋತಿಯನ್ನೇ ನೋಡ್ತಾ ಯಕ್ಷಿಣಿ ಜಪವನ್ನು ಮಾಡಿ, ಆ ಜಪ ಮುಗಿದ ಮೇಲೆ ಆ ದೀಪಗಳಿಗೆ ನೀವು ಮಂಗಳಾರತಿ, ಕರ್ಪೂರದ ಒಂದು ಆರತಿಯನ್ನು ಮಾಡಿ, ಕ್ಷಮಾ ಪ್ರಾರ್ಥನೆಯನ್ನು ಮಾಡಿ, ಪೂಜೆ ಎಲ್ಲ ಸಂಪೂರ್ಣವಾದ ಮೇಲೆ ಆ ದೀಪ ಎಲ್ಲ ಎಣ್ಣೆ ಎಲ್ಲ ಖರ್ಚಾಗಿ ಆ ದೀಪ ಎಲ್ಲ ಮುಗಿಯೋ ತನಕ ನೋಡಿಕೊಂಡು, ತದನಂತರ ಆ ದೀಪವನ್ನು ನೀವು ಹುಷಾರಾಗಿ ತೆಗೆದಿಟ್ಟು ಮತ್ತೆ ಮಾರನೇ ಒಂದು ಬರುವಂತಹ ಶುಕ್ರವಾರನೋ ಮಂಗಳವಾರ ದಿನನೋ ಅಷ್ಟಮಿನೋ ಹುಣ್ಣಿಮೆನೋ ಅಮಾವಾಸ್ಯೆನೋ ಇಂಥ ದಿನದಲ್ಲಿ ಮತ್ತೆ ತೆಗೆದು ಮತ್ತೆ ಪೂಜೆ ಮಾಡಿ. ಇದೇ ಥರ 5 ವಾರಗಳ ಕಾಲ ಕರೆಕ್ಟಾಗಿರ್ತಕ್ಕಂಥ ದೀಪ ಯಕ್ಷಿಣಿಯ ಒಂದು ಆರಾಧನೆಯನ್ನು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಅದ್ಭುತ ವಿಚಾರಗಳು ನಡೆಯುತ್ತೆ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಗುತ್ತೆ. ಇನ್ನು ಹೆಚ್ಚಿಗೆ ನೀವು ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿಗೆ ಬಂದು ಆ ಒಂದು ದೀಪ ಯಕ್ಷಿಣಿಯ ಸಿದ್ಧಿ ಮಂತ್ರವನ್ನು ತಗೊಂಡು ನೀವು ಆ ಒಂದು ಸಿದ್ಧಿ ಮಂತ್ರದ ಜೊತೆಗೆ ನಡೆಯಿರಿ. ನಿಮ್ಮ ಜೀವನದಲ್ಲಿ ಇಂಥ ಕೆಲಸ ಆಗಿಲ್ಲ, ಅಂಥ ಕೆಲಸ ಆಗಿಲ್ಲ, ನಮ್ಗೆ ಅದು ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ನಮ್ಮ ಜೀವನದಲ್ಲಿ ಬಹಳ ಸಾಲ ಇದೆ, ಇದೆಲ್ಲವೂ ಕೂಡ ನೆಗೆಟಿವ್ ಅಂತ ಹೇಳ್ತೀವಿ ನಾವು. ಅದೆಲ್ಲವೂ ಹೋಗಿ ಒಳ್ಳೆಯ ಒಂದು ಅನುಕೂಲ ಅಭಿವೃದ್ಧಿಗಳು ಆಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇದೊಂದು ಸರಳವಾಗಿರ್ತಕ್ಕಂಥ ಪರಿಹಾರ, ಇದನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿನ ಹೊಂದ್ತೀರ. ಒಂದಷ್ಟು ಜನಗಳಿಗೆ ಈ ದೀಪಯಕ್ಷಿಣಿಯ ಪೂಜೆಯನ್ನು ನಾವು ಕೊಟ್ಟಿದ್ದೀವಿ, ಅವರೆಲ್ಲರಿಗೂ ಕೂಡ ಬಹಳ ಒಳ್ಳೆಯ ರಿಸಲ್ಟ್ ಬಂದಿದೆ. ಹಾಗಾಗಿ ನೀವು ಕೂಡ ಭಕ್ತಿ ಶ್ರದ್ಧೆ ತುಂಬ ಇಂಪಾರ್ಟೆಂಟು. ಆ ಒಂದು ಭಕ್ತಿ ಶ್ರದ್ಧೆಯಿಂದ ಮಾಡಿದಾಗ ನಿಮಗೆ ಬಹಳ ಒಂದು ಅನುಕೂಲಗಳು, ಅಭಿವೃದ್ಧಿಗಳಾಗತ್ತೆ. ಯಕ್ಷಿಣಿ ಮಂತ್ರದ ಒಂದು ದೀಕ್ಷೆ ತಗೋಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿದಾಗ ನಮಗೆ ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಹೇಳಿ ಆ ದೀಕ್ಷೆಯನ್ನು ಕೂಡ ನಿಮಗೆ ಕೊಡ್ತೀವಿ. ನಮಸ್ಕಾರ.